ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಬೋಳಿಯಾರ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ ನಡೆದ ಚೂರಿ ಇರಿತ ಪ್ರಕರಣವನ್ನು ಖಂಡಿಸಿ ಅಸೈಗೋಳಿಯಲ್ಲಿ ಮಂಗಳವಾರ ಬೃಹತ್ ಜನಾಂದೋಲನ ಹಾಗೂ ಜನಜಾಗೃತಿ ಸಭೆ ನಡೆಯಿತು. ವಿಶ್ವ ಹಿಂದೂ ಪರಿಷತ್ತಿನ Mangalore ಜಿಲ್ಲಾ ಸಹ ಕಾರ್ಯದರ್ಶಿ ಗುರುಪ್ರಸಾದ್ ಉಳ್ಳಾಲ ಮಾತನಾಡಿ, ಕರ್ನಾಟಕದ ರಾಜಕೀಯದಲ್ಲಿ ಸುಶಿಕ್ಷಿತರ ನಾಡು ಎಂದು ಕರೆಯಲ್ಪಡುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಹಿಂದೂಗಳ ಧಾರ್ಮಿಕ ನಂಬಿಕೆಗಳನ್ನು ಅಳಿಸುವ ಪ್ರಯತ್ನ ನಡೆಯುತ್ತಾ ಇದೆ ಎಂದರು.
ಇಡೀ ದೇಶಾದ್ಯಂತ ಸಂಭ್ರಮದ, ಸಡಗರದ, ವಿಜೃಂಭಣೆಯ ವಾತಾವರಣವಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲಿಯೂ ಕೂಡ ನರೇಂದ್ರ ಮೋದಿಯ ಅಭಿಮಾನಿಗಳು, ದೇಶಭಕ್ತರು, ಸಮಾಜದ ಏಳಿಗೆಯನ್ನು ಬಯಸುವಂಥ ವ್ಯಕ್ತಿಗಳು ಇವತ್ತು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೂ ಅವರು ಪ್ರ ಅಧಿಕಾರವನ್ನು ಸ್ವೀಕರಿಸುವ ಆ ಸಂದರ್ಭದಲ್ಲಿ ವಿಜೃಂಭಣೆಯನ್ನು, ಸಡಗರವನ್ನು, ಸಂಭ್ರಮಾಚರಣೆ ಆಚರಿಸುವಂಥ ಸಂದರ್ಭ ಎಲ್ಲ ಕಡೆಗಳಲ್ಲಿ ನಡೀತಾ ಇತ್ತು. ಅದೇ ರೀತಿ ಇದೇ ಪಕ್ಕದ ಬೋಳಿಯಾರಿನಲ್ಲಿ ಒಂದಷ್ಟು ಮಂದಿ ಯುವಕರು ವಿಜೃಂಭಣೆಯಿಂದ ಸಡಗರವನ್ನು, ಸಂಭ್ರಮವನ್ನು ಆಚರಿಸುವಂಥ ಸಂದರ್ಭ. ಮೆರವಣಿಗೆ ಹೋಗುವಾಗ ಭಾರತ ಮಾತೆಗೆ ಜೈ ಅಂತೇಳಿ ನಾವಿತ್ತು ಯಾವುದು ಘೋಷಣೆಯನ್ನು ಹಾಕಿದ್ವು, ಅದೇ ರೀತಿ ಆ ಸಂದರ್ಭದಲ್ಲಿಯೂ ಕೂಡ ಯುವಕರು ಭಾರತ ಮಾತೆಗೆ ಜೈ ಅನ್ನುವಂಥ ಘೋಷಣೆಯನ್ನು ಹಾಕ್ತಾರೆ. ಭಾರತ ಮಾತೆಗೆ ಜೈ ಅನ್ನೋ ಘೋಷಣೆಯನ್ನು ಕೇಳಿದ ತಕ್ಷಣ ಅಲ್ಲಿರ್ತಕ್ಕಂಥ ಕೆಲ ಪುಡಾರಿಗಳೇನು ಮಾಡ್ತಾರೆ ಅಂತ ಹೇಳಿದರೆ ಅವರ ಮೇಲೆ ಮುಗಿಬೀಳ್ತಾರೆ, ಅವರ ಮೇಲೆ ಆಕ್ರಮಣವನ್ನು ಮಾಡ್ತಾರೆ, ಅವರನ್ನು ಇನ್ನೇನು ನಾವು ಕೊಲೆಯನ್ನು ಮಾಡಬೇಕು, ಹತ್ಯೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಮೇಲೆ ಆಕ್ರಮಣವನ್ನು ಮಾಡಿ ಅವರ ಹತ್ಯೆಗೆ ಅವತ್ತು ಪ್ರಯತ್ನ ನಡೆಯುತ್ತೆ. ಆದರೆ ಇವತ್ತು ಹತ್ಯೆಗೆ ಪ್ರಯತ್ನ ನಡೆದಿದ್ರು ಕೂಡ ಆ ಸಂದರ್ಭದಲ್ಲಿ ಯಾರು ತಪ್ಪು ಮಾಡಿದರೂ ಅವರ ಮೇಲೆ ಮಾತ್ರ ಕ್ರಮವನ್ನು ಕೈ ಕಲ್ಲು ಕೈಗೊಳ್ಳುವ ಬದಲು ಇವತ್ತು ಆ ಸಂದರ್ಭದಲ್ಲಿ ಭಾರತ ಮಾತೆಗೆ ಜೈ ಅನ್ನುವಂಥ ಘೋಷಣೆಯನ್ನು ಯಾರು ಹಾಕಿದ್ರು ಆ ಯುವಕರ ಮೇಲೂ ಕೇಸು ದಾಖಲಾಗುತ್ತೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನನಗೊಂದು ವಿಚಾರ ನೆನಪಾಗುತ್ತೆ. ಏನಂತ ಕೇಳಿದ್ರೆ, ಭಾರತ ಮಾತೆಗೆ ಜೈ, ವಂದೇ ಮಾತರಂ ಅನ್ನುವಂಥ ಘೋಷಣೆ ಹಾಕಿದಾಗ ಕೇಸು ಬೀಳ್ತಾ ಇತ್ತು. ಯಾವಾಗ ಬೀಳ್ತಾ ಇತ್ತು? ಬ್ರಿಟಿಷರ ಕಾಲದಲ್ಲಿ ಬೀಳ್ತಾ ಇತ್ತು. ಸ್ವತಂತ್ರ ಭಾರತದಲ್ಲಿ ಭಾರತ ಮಾತೆಗೆ ಜೈ ಅನ್ನುವಂಥ ಘೋಷಣೆಯನ್ನು ಹಾಕಿದಾಗ, ವಂದೇ ಮಾತರಂ ಅನ್ನುವಂಥ ಘೋಷಣೆಯನ್ನು ಹಾಕಿದಾಗ ಕೇಸು ಬಿದ್ದಂಥ ಉದಾಹರಣೆ ಇದ್ರೆ ಅದು ಬೋಲಿಯಾರಿನಲ್ಲಿ ಮೊನ್ನೆ ಬಿದ್ದಂಥ ಕೇಸು. ಹಾಗಾಗಿ ಈ ಜಿಲ್ಲೆಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗಿದೆಯೋ ಆ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವುದು, ಹಿಂದೂ ಸಮಾಜಕ್ಕೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡುವುದು ಇವತ್ತು ಸಂಘಟನೆಯ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ಜಾಗೃತಿಗಾಗಿ ಈ ಜನಜಾಗೃತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಹಿಂದೂ ಜಾಗರಣ ವೇದಿಕೆಯ ದಕ್ಷಿಣ ಪ್ರಾಂತ ಕಾರ್ಯಕಾರಿಣಿ ಸದಸ್ಯ ಶ್ರೀಕಾಂತ ಶೆಟ್ಟಿ ಅವರು ಮಾತನಾಡುತ್ತಾ, ಮನೆಯಿಂದ ಹೊರಟ ಮಗಳು ಮಗ ನೆಮ್ಮದಿಯಿಂದ ಬರುತ್ತಾರೆ ಎಂಬುದರ ಬಗ್ಗೆ ಗ್ಯಾರಂಟಿ ಇಲ್ಲ. ಹಿಂದೂಗಳಿಗೆ ಜೀವದ ಗ್ಯಾರಂಟಿ ಎಂದೂ ಇಲ್ಲ.
ಅದೊಂದು ಬಿಟ್ಟು ಎಲ್ಲ ರೀತಿಯ ಗ್ಯಾರಂಟಿಗಳನ್ನು ಕೂಡ ಈ ರಾಜ್ಯ ಸರ್ಕಾರ ಕೊಡ್ತಾ ಬಂದಿದೆ. ಇದನ್ನು ನಾವು ಬೋಳಿಯಾರ್ ಘಟನೆಯ ಮೂಲಕ ನೋಡಿದ್ದೇವೆ ಎಂದರು.
ದೇವರ ದಯದಿಂದ ನಮಗೊಂದು ಒಳ್ಳೆಯ ಸರ್ಕಾರ ಕೇಂದ್ರದಲ್ಲಿ ಸಿಕ್ಕಿದೆ. ಆ ಪಿ ಎಫ್ I ಅನ್ನು ನಿಷೇಧ ಮಾಡಿದ್ರು. ಇವತ್ತು ಅದರ ಪೊಲಿಟಿಕಲ್ ವಿಂಗ್ ಆಗಿರುವಂತ, ಅದರ ರಾಜಕೀಯ ಮುಖವಾಗಿರುವಂತ ಎಸ್ ಡಿ ಪಿ I ಏನಿದೆ ಅದು ಕಾಂಗ್ರೆಸ್ನೊಟ್ಟಿಗೆ ಮರ್ಜ್ ಆಗಿದೆ. ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ I ಜೊತೆಗಿರುವಂತ ಒಂದು ಮುಸ್ಲಿಂ ಲೀಗಿಗಿಂತಲೂ ಭಯಾನಕವಾದಂತ ಒಂದು ಸಂಘಟನೆ ಇವತ್ತು ನಮ್ಮ ಇಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ಮುಸ್ಲಿಂ ಲೀಗಿನ ಪ್ರತಿನಿಧಿಗಳಾಗಿರುವಂತಹ ಎಸ್ ಡಿ ಪಿ ಅವರು ನಿಮಗೆ ಚಾಕುವನ್ನು ಹಾಕ್ತಾರೆ. ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ P F I, S D P I ನಿಮಗೆ ಚೂರಿ ಹಾಕತ್ತೆ. ಕಾಂಗ್ರೆಸ್ನವರು ಅವರ ಪೊಲೀಸರ ಮೂಲಕ ನಿಮ್ಮ ಮೇಲೆ ಕೇಸನ್ನು ಹಾಕಿಸ್ತಾರೆ. ಎರಡೂ ರೀತಿಯ ದಾಳಿಯನ್ನು ಇವತ್ತು ಹಿಂದೂ ಸಮಾಜ ಎದುರಿಸ್ತಾ ಇದೆ. ದುರ್ದೈವದಿಂದ ಅವರನ್ನು ವೋಟ್ ಹಾಕಿ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದವರು ನಾವೇ ಮೂರ್ಖ ಹಿಂದೂಗಳು. ನಮಗೆ ಪೆಟ್ರೋಲ್ ಬೆಲೆಯ ಬಗ್ಗೆ ಚಿಂತೆ ಇದೆ, ಟೊಮೆಟೊ ಬೆಲೆಯ ಬಗ್ಗೆ ಚಿಂತೆ ಇದೆ, ಆಲೂಗಡ್ಡೆಯ ಬಗ್ಗೆ ಚಿಂತೆ ಇದೆ. ಮನೆಯಿಂದ ಹೊರಟಂತ ನನ್ನ ಮನೆಯ ಮಗಳು, ಮನೆಯಿಂದ ಹೊರಟಂತ ನನ್ನ ಮಗ ನೆಮ್ಮದಿಯಲ್ಲಿ ಮನೆಗೆ ಬರ್ತಾನೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಅದೊಂದು ಬಿಟ್ಟು ಬೇರೆ ಎಲ್ಲ ರೀತಿಯ ಗ್ಯಾರಂಟಿಗಳನ್ನು ಕೂಡ ಈ ಸರ್ಕಾರ ನಮಗೆ ಕೊಟ್ಟಿದೆ. ಹಿಂದೂಗಳಿಗೆ ಜೀವದ ಗ್ಯಾರಂಟಿ ಒಂದಿಲ್ಲ. ಇದನ್ನ ಮೊನ್ನೆ ಬೋಳಿಯಾರ್ನ ಘಟನೆಯ ಮೂಲಕ ನಾವು ನೋಡಿದ್ವಿ. ದುರ್ದೈವದ ಸಂಗತಿ ಅಂದ್ರೆ ಪೊಲೀಸ್ ಇಲಾಖೆಯ ವರ್ತನೆ ನನಗೆ ಬಹಳ ವಿಚಿತ್ರ ಅಂತ ಅನಿಸಿರೋದು. ಚನ್ನಗಿರಿಯಲ್ಲಿ ಒಂದು ಅಪರಾಧಿಯನ್ನ ತಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೊರಟಾಗ ನಲವತ್ತೈವತ್ತು ಸಾವಿರ ಸಂಖ್ಯೆಯಲ್ಲಿ ಮುಸಲ್ಮಾನರು ಆ ಠಾಣೆಗೆ ಮುತ್ತಿಗೆಯನ್ನು ಹಾಕ್ತಾರೆ. ಮುಸಲ್ಮಾನರ ಮೇಲೆ ಕ್ರಮವನ್ನು ಕೈಗೊಳ್ಳಿಲ್ಲ, ಆ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿದ್ರು. ಕಂಕನಾಡಿಯಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡಿ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಂತ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿದಂತ ಅಧಿಕಾರಿಗಳು ಅನಿವಾರ್ಯವಾಗಿ ಆ ಕೇಸನ್ನ ವಾಪಸ್ ಪಡ್ಕೊಳ್ಬೇಕಾಗತ್ತೆ. ಮುಸಲ್ಮಾನರು ಕಾಲರ್ ಏರಿಸಿಕೊಂಡು ಆ ಪೊಲೀಸರ ಮುಂದೆ ಓಡಾಡ್ತಾರೆ. ಪೊಲೀಸರ ಕೈಯಿಂದ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಇದೇ ಊರಲ್ಲಿ ನಮ್ಮ ಬಹುಶಃ ಕಂಕನಾಡಿ ಠಾಣೆಯಲ್ಲಿರಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಮೋದ್ ಅವರಿದ್ದಂಥ ಕಾಲದಲ್ಲಿ ಒಬ್ಬ ಕರಾಟೆ ಖಾದರ್ ಅಂತ ಹೇಳಿ ಒಬ್ಬ ರೇಪ್ ಅಕ್ಯೂಸ್ಡ್, ಯಾರ ಮೇಲೆ ರೇಪ್ ಮಾಡಿದಂತ, ಅತ್ಯಾಚಾರ ಮಾಡಿದಂತ ಆರೋಪ ಇದೆ, ಅಂಥವನನ್ನು ಎತ್ತಾಕೊಂಡು ಬಂದಾಗ ಮೊಯ್ದೀನ್ ಬಾಬಾ ಇರ್ಬೋದು, ಯು ಟಿ ಖಾದರ್ ಇರ್ಬೋದು, ಎಲ್ಲರಿಂದ ಕೂಡ ಕಮಿಷನರ್ಗೆ ಫೋನ್ ಹೋಗುತ್ತೆ. ಆರೋಪಿ ಪೊಲೀಸ್ ಠಾಣೆಯ ಒಳಗೆ ಇರುವಂತಹ ಸಂದರ್ಭದಲ್ಲೇ ಆ ಪೊಲೀಸ್ ಅಧಿಕಾರಿಯನ್ನು ಎತ್ತಂಗಡಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಇದು ಪೊಲೀಸ್ ಇಲಾಖೆಯ ವ್ಯವಸ್ಥೆ. ನಾನು ಆ ಪೊಲೀಸ್ ಅಧಿಕಾರಿಗಳಲ್ಲಿ ಹೇಳೋದು, ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಲವಲೇಶಕ್ಕಾದ್ರೂ ಕೂಡ ಸ್ವಾಭಿಮಾನ ಅನ್ನೋದಿದ್ರೆ ಹಿಂದೂ ಸಮಾಜದ ಜೊತೆಗೆ ನಿಂತುಕೊಂಡು ಆ ಯಾರು ಚಾಕು ಹಾಕಿದ್ದಾರೆ, ಚೂರಿ ಹಾಕಿದವರೇ ನಿಜವಾದಂತಹ ಆರೋಪಿಗಳನ್ನು ಬಂಧನ ಮಾಡಿ.
ಕಾರ್ಯಕ್ರಮದಲ್ಲಿ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ, ವೇದವ್ಯಾಸ್ ಕಾಮತ್, ರಾಜೇಶ್ ನಾಯ್ಕ್, ಉಮಾನಾಥ ಕೋಟ್ಯಾನ್, ಭಾಗೀರಥಿ ಮುರುಳ್ಯ, ಪಾಲಿಕೆ ಮೇಯರ್ ಸುಧೀರ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಎಚ್ ಕೆ ಪುರುಷೋತ್ತಮ್, ಜಿಲ್ಲಾ ಬಜರಂಗದಳ ವಿಭಾಗ ಪ್ರಮುಖ ಪುನೀತ್ ಅತ್ತಾವರ, ಜಿಲ್ಲಾ ಸಂಚಾಲಕ ನವೀನ್ ಮೂಡ್ಶೆಡ್ಡೆ ಸೇರಿದಂತೆ ಸಂಘಟನೆಯ ನಾಯಕರು ಉಪಸ್ಥಿತರಿದ್ದರು. ರವಿ ಅಸೈಗೋಳಿ ಕಾರ್ಯಕ್ರಮ ನಿರೂಪಿಸಿದರು.